ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಒಂದು ಇನ್ನೂರ ತೊಂಬತ್ತು ದೇವಸ್ಥಾನಗಳಿದೆ. ಆ ಎಲ್ಲ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ನಾವು ಕರ್ನಾಟಕದಾದ್ಯಂತ ಮಾಡ್ತಾ ಇದ್ದೀವಿ. ಇದುವರೆಗೂ ನಾವು ಅರವತ್ತೆಂಟು ಮಾಡಿದ್ದೀವಿ. ಈಗ ಅರವತ್ತೊಂಬತ್ತನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಸಕ್ಕರೆನಾಡು ಮಂಡ್ಯ ಕೆ ಆರ್ ಪೇಟೆ ತಾಲೂಕು ಅಕ್ಕಿ ಹೆಬ್ಬಾಳ್ ಅನ್ನೋ ಒಂದು ಗ್ರಾಮದಲ್ಲಿದೆ. ಬನ್ನಿ, ಇಲ್ಲಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನಾವು ಇದರ ಈ ಯಾತ್ರೆಯನ್ನು ಮಾಡ್ತಿರೋ ಒಂದು ಉದ್ದೇಶ, ಧರ್ಮಸ್ಥಳದಿಂದ ತುಂಬ ಅಪಪ್ರಚಾರ ಆಯಿತು ಧರ್ಮಸ್ಥಳದ ಮೇಲೆ, ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ. ಬಟ್ ಅವರು ಎಷ್ಟು ವರ್ಷಗಳ ಕಾಲದಿಂದ ಏನೇನು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂದರೆ, ಈ ದೇವಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ, ಅಂದರೆ ಸರಿಸುಮಾರು ಮೂವತ್ತು ವರ್ಷಗಳ ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ಧರ್ಮಸ್ಥಳದ ಹಾಗೂ ಇಲ್ಲಿನ ಭಕ್ತಾದಿಗಳೊಂದಿಗೆ. ಈ ಆ ಕಾಲದಲ್ಲಿ ಯಾವುದೇ ರೀತಿ ಸರ್ಕಾರದ ಅನುದಾನ ಇರಲಿಲ್ಲ, ಧರ್ಮಸ್ಥಳ ಮಾತ್ರ ಮಾಡ್ತಾ ಇತ್ತು. ಎರಡು ಸಾವಿರದ ಎರಡರ ಮೇಲೆ ಸರ್ಕಾರ ಅನುದಾನಕ್ಕೆ ಕೊಡೋಕ್ಕೆ ಸ್ಟಾರ್ಟ್ ಆಯಿತು. ಈ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ. ಇಲ್ಲಿ ತುಂಬ ಜನ ಭಕ್ತಾದಿಗಳನ್ನ ನಾವು ನೋಡ್ತಾ ಇದ್ದೀವಿ. ನಾನು ದೇವಸ್ಥಾನದ ಒಳಗಡೆ ಆಲ್ರೆಡಿ ಒಂದ್ಸಲ ಹೋಗಿ ಬಂದೆ, ಕೇಳ್ಕೊಂಡು ಬಂದೆ. ಆ, ಅಭಿಷೇಕ ಆಗಿದೆ, ಅಲಂಕಾರ ಆಗ್ತಾ ಇದೆ. ಆ, ಬನ್ನಿ ದೇವಸ್ಥಾನದ ಒಳಗಡೆ ನೋಡೋಣ, ದೇವ್ರ ದರ್ಶನವನ್ನ ಮಾಡೋಣ. ದೇವಸ್ಥಾನದ ಹೊರಗೆ ಅಂದ್ರೆ ಆ, ಗೋಪುರದ ಹೊರಗಡೆ ಒಂದು ಆ, ಒಂದು ಮಂಟಪನ ನಾವು ನೋಡ್ಬೋದು. ಮತ್ತೆ ಇಲ್ಲಿನ ಒಂದು ತುಳಸಿ ಕಟ್ಟೆಯನ್ನು ನೋಡ್ಬೋದು, ಎಷ್ಟು ದೊಡ್ಡದಾಗಿದೆ. ಆ, ಒಂದು ಬೃಂದಾವನ ಥರ, ರಾಯರ ಬೃಂದಾವನ ಥರ ತುಂಬ ದೊಡ್ಡದಾಗಿದೆ ತುಳಸಿ ಕಟ್ಟೆ. ಆ, ಬನ್ನಿ, ಇದು ಇಲ್ಲಿನ ಕೆತ್ತನೆಯನ್ನು ನೋಡ್ಬೋದು ನಾವು. ಆಂಜನೇಯ ಸ್ವಾಮಿ ದೇವ ಅದನ್ನು ನೋಡ್ಬೋದು. ಮತ್ತೆ ಆ, ಡಮರುಗ, ತ್ರಿಶೂಲ, ತುಂಬ ಇಷ್ಟು ದೊಡ್ಡ ತುಳಸಿ ಕಟ್ಟೆಗಳನ್ನು ಅಥವಾ ಒಂದು ಬೃಂದಾವನ ನಾವು ತುಂಬ ಅಪರೂಪ ನೋಡೋದಕ್ಕೆ. ಬನ್ನಿ, ಒಳಗಡೆ ಒಂದಿದೆ, ನಾವು ಆಗಲೇ ಹೋಗಿ ಬಂದ್ವಿ. ಆ, ನೀವು ರಾಜಗೋಪುರ ನೋಡ್ಬೋದು, ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಖುಷಿಯಾಗುತ್ತೆ ಈ ಥರ ದೇವಸ್ಥಾನಗಳನ್ನು ನೋಡಿದಾಗ. ಎಲ್ಲೋ ಒಂದು ಕಡೆ ನಾ ನೋಡಿ, ಜೀವನ ಏನು ಅಂತಂದರೆ ನಮಗೆ ಈ ಯಾತ್ರೆನಲ್ಲೇ ಗೊತ್ತಾಗ್ತಾ ಇದೆ. ಒಂದು ದೇವಸ್ಥಾನ ಚೆನ್ನಾಗಿರಲ್ಲ, ಒಂಥರ ಬೇಜಾರಾಗುತ್ತೆ. ಮತ್ತೆ ಈ ಥರ ದೇವಸ್ಥಾನಕ್ಕೆ ಬಂದಾಗ ನಮಗೆಲ್ಲೋ ಖುಷಿ ಕೊಡುತ್ತೆ. ನಮ್ಮ ನನಗೆ ಇಲ್ಲಿಗೆ ಬಂದಾಗ ಸುಸ್ತಾಗ್ತಾ ಇತ್ತು, ಒಂಥರ ನಿದ್ದೆ ಬರೋ ಮಂಪರ ಇತ್ತು. ಆದರೆ ಇಲ್ಲಿ ಬಂದ ಮೇಲೆ ಅದೆಲ್ಲ ನಮಗೆ ಹೊರಗಡೆ ಹೋಯ್ತು. ನೋಡಿ, ರಾಜಗೋಪುರದ ಒಳಭಾಗದಲ್ಲಿ ಹೇಗಿದೆ ನೋಡಿ. ಇದು ಆ, ಹೊಯ್ಸಳ ಕಾಲದ್ದು ಒಂದು ಕಲ್ಲುಗಳಿಂದ ಮಾಡಿದ್ದಾರೆ. ನಮಗೆ ಇಲ್ಲೊಂದು ಇನ್ನೊಂದು ವಿಶೇ ವೆರಿ ವಿಶೇಷವಾದದ್ದು ಇನ್ನೊಂದಿದೆ, ಬನ್ನಿ ತೋರಿಸ್ತಾ ಹೋಗ್ತೀನಿ ಒಂದೊಂದನೇ. ಒಂದು ನಿಮಿಷ ಜಿ. ಇಲ್ಲಿ ನಾವು ಕೆತ್ತನೆ ನೋಡ್ಬೋದು, ಮೀನುಗಳ ಕೆತ್ತನೆ. ಎರಡು ಕಡೆಯಲ್ಲಿ ಎರಡು ಮೀನುಗಳು ಒಂದು ಅಭಿಮುಖವಾಗಿ ಬರ್ತಾ ಇರೋಂಥದ್ದು ಎರಡು ಕಡೆ ಇದೆ ಆ, ರಾಜಗೋಪುರದ ಒಳಗಡೆ. ಆ, ಬನ್ನಿ ಒಳಗಡೆ ಹೋಗೋಣ. ನಾವು ಒಳಗಡೆ ಬಂದ ತಕ್ಷಣ ಮತ್ತೊಂದು ನಾನು ಆವಾಗಲೇ ಹೇಳಿದಾಗೆ ಒಂದು ದೊಡ್ಡ ಬೃಂದಾವನ. ಈ ಬೃಂದ ಇಲ್ಲಿ ಬರ್ದಿದೆ ನೋಡಿ, ಈ ಬೃಂದಾವನವನ್ನು ಭಕ್ತಿಯಿಂದ ಇನ್ನೂರ ಐವತ್ತಾರು ಸಲ ಪ್ರದಕ್ಷಿಣೆ ಮಾಡಿದರೆ ನಿಮ್ಮ ಇಷ್ಟಾರ್ಥ ಫಲಿಸುವುದು ಅಂತ ಹೇಳ್ಬಿಟ್ಟು. ಮತ್ತೆ ಈ ದೇವಸ್ಥಾನ ಜೀರ್ಣೋದ್ಧಾರ ಯಾವಾಗ ಆಯ್ತು ಒಂದ್ಸಲ ಅನ್ನೋದು ಹಾಕಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕೂಡ ಒಂದ್ಸಲ ಇದು ಜೀರ್ಣೋದ್ಧಾರ ಆಗಿದೆ. ತುಂಬಾ ದೊಡ್ಡ ಬೃಂದಾವನ ಇದು.
ಇದು ಅಪರೂಪ, ಅಪರೂಪಕ್ಕೆ ಅಪರೂಪ ಬೃಂದಾವನ. ಆ, ದೇವಸ್ಥಾನದ ಒಳಗಡೆ ಅಲಂಕಾರ ಆಗ್ತಾ ಇದೆ. ನೋಡೋಣ, ಸಾಧ್ಯ ಆದ್ರೆ ದೇವರ ದರ್ಶನವನ್ನ ಮಾಡಿಸ್ತೇವೆ. ಯಾರಾದ್ರೂ ಇಲ್ಲಿ ಸುತ್ತಮುತ್ತ ಇದ್ದರು, ಕೆ ಆರ್ ಪೇಟೆ ಅಥವಾ ಮಂಡ್ಯ ಇದ್ದರು, ಆದಷ್ಟು ಒಂದು ಸಲ ಬಂದು ಆ, ಭೇಟಿ ನೀಡಿ ದೇವಸ್ಥಾನಕ್ಕೆ. ನೋಡ್ಬೋದು, ತುಂಬಾ ಜನ ಭಕ್ತಾದಿಗಳು ಬಂದಿದ್ದಾರೆ. ಏನಂತಂದ್ರೆ ತುಂಬಾ ಜನಕ್ಕೆ ಈ ದೇವರು ಮನೆ ದೇವರು ಆಗಿರೋದ್ರಿಂದ ತುಂಬಾ ಭಕ್ತಾದಿಗಳು ಬರ್ತಾ ಇರ್ತಾರೆ. ಆ, ತುಂಬಾ ಸ್ವಚ್ಛವಾಗಿದೆ. ಹಾಗೆ ಒಂದು ಕಾಂಪೌಂಡಿನ ಒಳಗಡೆ ದೇವಸ್ಥಾನ ನೋಡ್ಬೋದು. ಒಂದು ಆ, ಕಚೇರಿ ಆಗಿರ್ಬೋದು, ಹಾಗೆ ಆ, ವಿಷ್ಣುವಿನ ಪರಿವಾರದ ಅಮ್ಮನವರಾಗಿರ್ಬೋದು, ಆ, ಈ ಎಲ್ಲನೂ ನಾವಿಲ್ಲಿ ಕಾಣ್ಬೋದು. ಎಲ್ಲ ಕಡೆ ನೋಡಿದ ಹಾಗೆ ಇಲ್ಲಿ ಕೂಡ ಶಿಲಾಶಾಸನವನ್ನು ನಾವು ನೋಡ್ಬೋದು. ಆದರೆ ಒಂದು ಬೇರೆ ಥರ ಇತ್ತು ಆಗಿನ ಕಾಲದಲ್ಲಿ ಶಿಲಾಶಾಸನ ನೋಡಿ. ಈಗ ಕಲ್ಲಲ್ಲಿ ಮಾರ್ಬಲಲ್ಲಿ ಮಾಡ್ತಾರೆ, ಆಗ ಕೈಯಲ್ಲೇ ಕೊರಿತಾ ಇದ್ರು. ಇದೊಂಥರ ನಮಗೆ ಸೂರ್ಯಚಂದ್ರನ ನೋಡಿ ಹೇಗೆ ಮಾಡಿದ್ದಾರೆ, ಒಂದು ಶಿವಲಿಂಗ. ಆ, ಮತ್ತೆ ಈ ಶಿ- ಶಾಸನಗಳಲ್ಲಿ ಎಷ್ಟು ಖರ್ಚಾಗಿತ್ತು ಅನ್ನೋದು ಇಲ್ಲಿ ಆ, ನಮೂದಿಸ್ ನಮೂದನೆ ಮಾಡ್ತಾ ಇರಲಿಲ್ಲ ಹಳೆ ಶಾಸನಗಳಲ್ಲಿ. ಈಗಿನ ಶಾಸನಗಳಲ್ಲಿ ಆ, ಎಷ್ಟು ಖರ್ಚಾಗಿದೆ ಅನ್ನೋದನ್ನ ಹೊಸದಾಗಿ ಸೇರ್ಪಡೆ ಮಾಡ್ತಾ ಇದ್ದಾರೆ. ನೋಡ್ತೀರಾ, ಆ, ಲಕ್ಷ್ಮೀ ನರಸಿಂಹಸ್ವಾಮಿ ಪಕ್ಕದಲ್ಲಿ ಅಮ್ಮನವರ ಸನ್ನಿಧಿ ಇದೆ. ಆ, ಬನ್ನಿ ದರ್ಶನವನ್ನು ಮಾಡೋಣ. ವಿಶೇಷ ತೋರಿಸ್ತೀನಿ ಅಂತ ಪ್ರತಿ ದೇವಸ್ಥಾನ ಅಥವಾ ಪ್ರತಿ ಊರಿನಲ್ಲೂ ಆ ಹೊಯ್ಸಳರು ಆ, ದೇವಸ್ಥಾನ ಕಟ್ಟಿದಾಗ ವಿಷ್ಣುವಿಗೆ ಒಂದು ದೇವಸ್ಥಾನ ಕಟ್ಟಿದಾಗ ಒಂದು ಶಿವನಿಗೂ ಕಟ್ತಾ ಇದ್ರು. ಶಿವ ವಿಷ್ಣುವಿನ ಎರಡೂನು ನೋಡ್ತಾ ಇದ್ರು. ಈಗೇನ್ ನೋಡ್ತಾ ಇದ್ರ, ಇದು ಪಕ್ಕದಲ್ಲೇ ಇರುವಂತಹ ಒಂದು ಶಿವನ ದೇವಸ್ಥಾನ, ಆ ಚಂದ್ರಮೌಳೇಶ್ವರ ಆ, ಕೊಂಕಣೇಶ್ವರ ಸ್ವಾಮಿ ದೇವಸ್ಥಾನ ಅನ್ನೋದು. ಅಲ್ಲೂ ಇದು ಕೂಡ ಒಂದು ಹಳೆಯ ದೇವಸ್ಥಾನ ಆಗಿದೆ. ಅದು ಕೂಡ ಆ ಆಗಿನ ಕಾಲದ ದೇವಸ್ಥಾನ ಆಗಿದೆ. ನೋಡ್ಬೋದು, ಎರಡು ಅಕ್ಕಪಕ್ಕ ಇದೆ ದೇವಸ್ಥಾನಗಳು. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಅಮ್ಮನವರ ದೇವಸ್ಥಾನ, ಆ, ದೇವಸ್ಥಾನ ಬಾಗ್ಲ ಹಾಕಿದೆ. ಆ ಇದೊಂದು ಬೇಸರದ ಸಂಗತಿ ಅನ್ಸುತ್ತೆ, ಒಂದು ಖುಷಿ ವಿಚಾರ ನೋಡಿ. ಅಂದರೆ ಆ, ಈ ಮುಜರಾಯಿ ಇಲಾಖೆ ಹೋಗಿರೋ ದೇವಸ್ಥಾನಗಳ ಆ ಸಮಯವ ಏನು ನಾವು ನೋಡ್ತೀವಿ, ಆ, ಬೆಳಿಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ದೇವಸ್ಥಾನ ಕೆಲವು ದೇವಸ್ಥಾನಗಳು ತೆಗೆಯುತ್ತಾರೆ. ಆ, ಎರಡು ಗಂಟೆಗೆ ಅಭಿಷೇಕ ಆಗುತ್ತೆ. ಅಂದ್ರೆ ನಾರ್ಮಲ್ ಆಗಿ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಅಭಿಷೇಕ ಪೂಜೆ ಅನ್ನೋದಕ್ಕೆ ಪ್ರಾಶಸ್ತ್ಯ ಇದೆ. ಬಟ್ ಈಗಿನ ಕರ್ ಸರ್ಕಾರದ ಅಧೀನಲ್ಲಿರೋ ಸ- ದೇವಸ್ಥಾನಗಳು ತುಂಬಾ ನಿಧಾನವಾಗಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಒಂದು ಓಪನ್ ಆಗುವಂಥದ್ದನ್ನ ನಾವು ಕಾಣ್ಬೋದು. ನೋಡು, ದೇವಸ್ಥಾನ ಸುತ್ತಮುತ್ತ ಹೇಗಿದೆ ನೀವು ನೋಡ್ತಾ ಇದ್ದೀರಾ. ಇಲ್ಲಿನ ಭಕ್ತಾದಿಗಳು, ಗ್ರಾಮಸ್ಥರು ಆ, ಒಂದು ಇಂಟರ್ಲಾಕ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಹಾಕಿದ್ದಾರೆ. ತುಂಬಾ ನಡೆಯೋದಕ್ಕೆ ನೋಡೋದಕ್ಕೆ ಸ್ವಚ್ಛವಾಗಿ ದೇವಸ್ಥಾನ ಅಂದ್ರೆ ಹೀಗಿರ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ಪ್ರಶಾಂತವಾಗಿ ನಾ- ನೀವು ನೋಡ್ಬೋದು. ಇಲ್ಲಿನ ಹಿರಿಯರೊಬ್ರು ಹೇಳಿದ್ರು, ಆ, ದೇವಸ್ಥಾನ ಆ, ಶಿಥಿಲವಾಗಿತ್ತು, ಬಟ್ ಆ ಆ ಮಟ್ಟಿಗೆ ಆಗಿರ್ಲಿಲ್ಲ. ಆದ್ರೆ ಅದು ಆ ಟೈಮಲ್ಲೇ ಒಂದು ಸರಿಸುಮಾರು ಒಂದು ಆ, ಇಪ್ಪತ್ತೈದು ವರ್ಷದಿಂದನೇ ಒಂದು ಮೂರು ಲಕ್ಷ ಖರ್ಚು ಮಾಡಿ ಧರ್ಮಸ್ಥಳದವರು ನಮಗೆ ಮಾಡಿಸ್ಕೊ ಮಾಡಿಸ್ಕೊಟ್ಟಿದ್ರು ಅಂತ ಹೇಳಿದ್ರು. ಬನ್ನಿ, ಅವರು ಮುಂದೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಆಗ್ಲೇ ನಾವು ರಾಜಗೋಪುರನವನ್ನು ಹೊರಗಡೆಯಿಂದ ನೋಡಿದ್ವಿ, ಅದು ಅಷ್ಟಾಗಿ ಕಾಣಿಸ್ತಿಲ್ಲ. ನೋಡಿ, ಈ ಕಡೆಯಿಂದ ತುಂಬಾ ಅದ್ಭುತವಾಗಿ ನಾವು ರಾಜಗೋಪುರವನ್ನ ನೋಡ್ಬೋದು. ಆ, ಮೇಲೆ ಮೂರು ಕಳಸಗಳನ್ನ ಇಟ್ಟಿದ್ದಾರೆ. ತುಂಬಾ ಆ, ಚೆನ್ನಾಗಿದೆ ದೇವಸ್ಥಾನ, ಖುಷಿ ಆಗುತ್ತೆ. ಯಾರ್ಯಾರು ಕೆ ಆರ್ ಪೇಟೆ ಸುತ್ತಮುತ್ತ ಇದ್ದೀರಾ, ಒಂದು ಆ ಸಾಧ್ಯವಾದಷ್ಟು ಭಾನುವಾರ ದಿನ ಬಂದು ಭೇಟಿ ನೀಡಿ. ಈ ದೇವಸ್ಥಾನದ ಟ್ರಸ್ಟಿಗಳು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ರಾಮಕೃಷ್ಣ ಏಕೆ ಅಕ್ಕಿ ಹೆಬ್ಬಾಳ್.
ರಾಮಕೃಷ್ಣ ಏಕೆ. ಆ, ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಥವಾ ಹೇಗಿತ್ತು ಮುಂಚೆ ಜೀರ್ಣೋದ್ಧಾರ ಮುಂಚೆ ದೇವಸ್ಥಾನ ಹೇಗಿತ್ತು?
ಇದು ತುಂಬ ಎರಡು ದೇವಸ್ಥಾನ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಕೊಂಕಣೇಶ್ವರ ಸೋಮೇಶ್ವರ ದೇವಸ್ಥಾನ ಅಂತ. ಇದು ಗೌತಮ ಪ್ರತಿಷ್ಠೆ ಅಂತ ಹೇಳ್ತಾರೆ ಇದನ್ನು ಲಕ್ಷ್ಮೀ ನರಸಿಂಹ ದೇವಸ್ಥಾನನ. ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಇದು ಶಾಸನ ಇದೆ ಅಲ್ಲಿ ಕೊಂಕಣೇಶ್ವರ ಸೋಮೇಶ್ವರ ದೇವಸ್ಥಾನದಲ್ಲಿ. ಅದಕ್ಕಿಂತ ಸ್ವಲ್ಪ ಇದು ಪುರಾತನವಾದ್ದು ಅಂತ ಎಲ್ಲ ಹೇಳ್ತಾರೆ. ಅದನ್ನು ಆರ್ಕಿಯಾಲಜಿಯವರು ಹೇಳ್ತಾರೆ ಹಾಗೆ. ಇದು ಅಂತ ಸುಮಾರಾಗಿತ್ತು ದೇವಸ್ಥಾನ, ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿ ಇತ್ತು. ಆಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಲಿ ನಾವು ಧರ್ಮಸ್ಥಳ ಶ್ರೀ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಭೇಟಿಯಾಗಿ ನಿಯೋಗ ಹೋಗಿ ಅಲ್ಲಿ ಈ ಥರ ನಮ್ಮ ಜೀರ್ಣೋದ್ಧಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ಅವರು ಸುಮಾರು ನಮ್ಮದೆಲ್ಲ ಕಡತಗಳೆಲ್ಲನೂ ಪರಿಶೀಲನೆ ಮಾಡಿ, ಎಂಜಿನಿಯರ್ಗಳೆಲ್ಲ ಬಂದಿದ್ರು ಇಲ್ಲಿ, ಪರಿಶೀಲನೆ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ರು. ಅದರಲ್ಲಿ ನಮ್ಮದು ಭಾಗ ನಲ್ವತ್ತು ಭಾಗ ಆಯಿತು, ಅವ್ರದ್ದು ಅರವತ್ತು ಭಾಗ ಆಯಿತು ಆಗ ಆಗಿನ ಇದು ಇದ್ರ ಪ್ರಕಾರ.
ಆಗಿನ ಇದರ
ಸೊ ಚೆನ್ನಾಗಿ ಆಗ ಮಾಡಿಕೊಟ್ರು ಆಗೆಲ್ಲ ನಮಗೆ ಜೀರ್ಣೋದ್ಧಾರನ. ಇದರಲ್ಲಿ ಸುಮಾರು ಇದು ಈ ಅಕ್ಕಿಯ ಬಾಳು, ಇದು ಹಳೆಯ ಅಕ್ಕಿಯ ಬಾಳು ಇದು. ಇಲ್ಲೇ ಈ ದೇವಸ್ಥಾನ ಸುತ್ತಮುತ್ತಲೇ ಜಮೀನು ಎಲ್ಲ ಜ ಇದು ಮನೆಗಳೆಲ್ಲ ಇದ್ವು. ಇದು ಸುಮಾರು ಹನ್ನೆರಡನೇ ಶತಮಾನಕ್ಕೆ ಹೋಗುತ್ತೆ ಇದು, ಈ ಹನ್ನೆರಡನೇ ಶತಮಾನದಿಂದ ಅಂತ ಕಾಣೋದು ಇದು.
ಹನ್ನೆರಡನೇ
ಆಮೇಲೆ ಇಲ್ಲಿ ಸಾರೋದ್ಧಾರವಾಗಿ ಒಂದು ವಾರ ಕಾಲ ರಥೋತ್ಸವ ನಡೆಯುತ್ತೆ ಇಲ್ಲಿ. ಮಾಮೂಲಿ ಅಂಕುರಾರ್ಪಣ, ಕಲ್ಯಾಣೋತ್ಸವ, ಮಹಾರಥೋತ್ಸವ, ಆಮೇಲೆ ಶಯನೋತ್ಸವ, ತೀರ್ಥಸ್ಥಾನ ಹಾಗೂ ತೆಪ್ಪೋತ್ಸವ ಮತ್ತು ಕೊನೆಯ ಮಹಾಭಿಷೇಕ. ಆರು ದಿವಸ ಇದನ್ನು ಸತತವಾಗಿ ನಡೆಯುತ್ತೆ. ಬಂದ ಭಕ್ತಾದಿಗಳಿಗೆಲ್ಲ ನಾವು ಇಲ್ಲಿ ಪ್ರಸಾದ ಯೋಗ ವಿನಿಯೋಗ ಇದೆ, ಬೆಳಗ್ಗೆ ರಾತ್ರಿ ಎಲ್ಲ ಉಂಟು ಇಲ್ಲಿ. ಈಗ ಇದು ಎಲ್ಲ ಭಕ್ತರ ಸಹಕಾರದಿಂದ ನಡೀತಾ ಇದೆ ಇದು.
ನೀವು ಇದೇ ಊರಿನವರಾ?
ನಾನು ಅಕ್ಕಿ ಹೆಬ್ಬಾಳ್ನವನು, ನನಗೀಗ ಎಪ್ಪತ್ತಾರು ವರ್ಷ.
ಅಕ್ಕಿ ಹೆಬ್ಬಾಳ್ನವರೇ.
ಸುಮಾರು ನಾನು ಈಗ ಚಿಕ್ಕ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾವು ಹುಟ್ಟಿದ್ದು. ಇಲ್ಲಿಂದಲೇ ಇದರ ಸತತವಾಗಿ ಸಂಪರ್ಕ ಇದೆ ಇದು.
ಈಗ ಪ್ರಸ್ತುತ ವಿದ್ಯಮಾನದಲ್ಲಿ ವೀರೇಂದ್ರ ಹೆಗ್ಡೆ ಅವರು ಮತ್ತೆ ಧರ್ಮಸ್ಥಳದ ಬಗ್ಗೆ ತುಂಬಾ ಅಪಪ್ರಚಾರ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಶ್ರೀಮಾನ್ ವೀರೇಂದ್ರ ಹೆಗ್ಗಡೆಯವರು ಸುಮಾರು ಅನೇಕ ವಿಧವಾದ ಸೇವೆಗಳನ್ನು ಈ ಸಾರ್ವಜನಿಕವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಹಳೆಯ ದೇವಸ್ಥಾನಗಳ ಪುನರುತ್ಥಾನ ಹಾಗೂ ಈ ಅನೇಕ
ತೊಂದ್ರೆ.
ಈ ಇದು ಹಳ್ಳಿಗಳಲ್ಲಿ ಅಲ್ಲಲ್ಲೇ ಸ್ವಸಹಾಯ ಸಂಘ ರಚನೆ ಮಾಡಿ ಆ ಮಹಿಳೆಯರಿಗೆ ಸ್ವಾವಲಂಬನೆ ಸ್ವಾವಲಂಬನೆ ಆಗೋಕ್ಕೆ ಅವರು ತುಂಬ ಅನುಕೂಲ ಮಾಡಿಕೊಡ್ತಿದ್ದಾರೆ ಅಂತ ನಾವು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಹೀಗೆ ಅನೇಕ ಥರದ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಅಂತ ನಮ್ಮ ಅಭಿಪ್ರಾಯ.
ಓಕೆ, ನಾವು ಬರ್ಬೇಕಾದ್ರೆ ದಾರಿನಲ್ಲಿ ನೋಡ್ಕೊ ಬಂದ್ವಿ, ನಿಮ್ಮ ಅಕ್ಕಿ ಹೆಬ್ಬಾಳು ಊರಿನಲ್ಲಿರುವಂತ ಒಂದು ಹಾಲಿನ ಕೇಂದ್ರ ನಂದಿನಿ ಕೇಂದ್ರ ಕೂಡ ಅವರು ಅನುದಾನ ಒಂದು ಎರಡು ಲಕ್ಷ ಅನುದಾನ ಅಂತ ಹೇಳಿ ನೋಡ್ಕೊಂಡು ಬಂದ್ವಿ.
ಕೊಟ್ಟು ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಕಡೆಯೂ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ ಅದನ್ನು. ಈಗ ನಮಗೆ ತಿಳಿದೇ ಇರುತ್ತ ಅನೇಕ ಒಳ್ಳೆಯ ಕೆಲಸಗಳು ಕೂಡ ಅವರು ಮಾಡಿದ್ದಾರೆ.
ಮಾಡ್ತಾಯಿದ್ದಾರೆ.
ಧನ್ಯವಾದ. ಈ ದೇವಸ್ಥಾನ ಆವರಣದಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಒಂದು ವಿಶೇಷವಾದ ವನ ಇದೆ. ಬನ್ನಿ, ಏನದು? ಇದು ಒಂದು ನವಗ್ರಹ ವನ. ನಮಗೆಲ್ಲ ಗೊತ್ತಿದೆ ಹಿಂದೂಗಳಿಗೆ ನವಗ್ರಹಗಳಿದೆ ಅಂತ ಹೇಳ್ಬಿಟ್ಟು. ಒಂದೊಂದು ಗ್ರಹಗಳಿಗೆ ಒಂದೊಂದು ಗೋತ್ರ, ಧಾನ್ಯ, ವಸ್ತ್ರ ಇದೆಲ್ಲ ಇದೆ. ನೀವು ನೋಡಿ ಇಲ್ಲಿ, ಇದು ರಾಹುಗ್ರಹದ ಒಂದು ಇದು. ಅದಕ್ಕೆ ಯಾವ ದೇಶ, ಸಿಂಹಳ ದೇಶ, ವಸ್ತ್ರ ಯಾವುದು, ಆಮೇಲೆ ಗೋತ್ರ ಯಾವುದು, ರತ್ನ ಯಾವುದು, ವೃಕ್ಷ ಯಾವುದು, ಗರಿಕೆ ಅಂದ್ರೆ ರಾಹುನ ಇದು ಗರಿಕೆ ಹೇಗಿರುತ್ತೆ. ಬನ್ನಿ ಹೀಗೆ ನೋಡ್ತಾ ಹೋಗೋಣ ಪ್ರತಿಯೊಂದನ್ನು. ನೋಡಿ, ರಾಹು ಆದ್ಮೇಲೆ ಆ ಕುಜಗ್ರಹ, ಅದು ಈಗ ಬರುತ್ತೆ, ನಾವು ಹೀಗೆ ಹೋಗೋಣ ಬನ್ನಿ. ಶನೇಶ್ವರರು, ಶನೇಶ್ವರರಿಗೆ ನೀಲಿ ವಸ್ತ್ರ, ನೀಲಿ ವಸ್ತ್ರ, ಬನ್ನಿ ಮರ ನೋಡಿ, ಇದು ಮರ ತೋರಿಸಿದ್ವಿ, ಬನ್ನಿ ಮರ ಆ, ಶನೇಶ್ವರರ ಮರ ಆಗಿರುತ್ತೆ. ಪುಷ್ಪ ಬಂದು ಶಂಖ ಪುಷ್ಪ ಆಗಿರುತ್ತೆ. ಇವರು ಮಕರ ಮತ್ತು ಕುಂಭ ರಾಶಿಗೆ ಅಧಿಪತಿಯಾಗಿರ್ತಾರೆ. ರಾಶಿಗಳಲ್ಲಿ ನೋಡೋದಾದ್ರೆ ಹಂಗಂದ್ರೆ ನಮ್ಮ ಪೂರ್ವಜರ ಆ, ಒಂದು ಆಳ ಅಗಲಗಳು ಇದ್ರಲ್ಲಿ ಅರ್ಥ ಆಗುತ್ತೆ. ಅಂದ್ರೆ ಒಂಬತ್ತು ಗ್ರಹಗಳು, ಒಂದೊಂದು ಗ್ರಹಗಳಿಗೆ ಇಂತಿಂತ ಧಾನ್ಯಗಳು, ಮರಗಳು, ಮತ್ತೆ ಬಣ್ಣ, ಎನ್ ಯಾವ ಬಣ್ಣ ನೋಡಿ. ಆ, ಮುಂದೆ ನಾವು ಗುರುಗ್ರಹನ ಇಲ್ಲಿ ನೋಡ್ಬೋದು. ಗುರುಗ್ರಹ ಆ, ವಸ್ತ್ರ ಬಂದು ಹಳದಿ, ವೃಕ್ಷ ಬಂದು ಅರಳಿ ಮರ. ಗುರುಗಳಿಗೆ ತುಂಬಾ ಜನ ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಇದು ಮಾಡ್ತಾ ಇದ್ರು. ಇದು ತುಂಬಾ ಆಕ್ಸಿಜನ್ ಅನ್ನ ತುಂಬಾ ನಮಗೆ ಅಂದ್ರೆ ರಾತ್ರಿ ಹೊತ್ತು ಕೂಡ ಆಕ್ಸಿಜನ್ ಕೊಡುತ್ತೆ ಅರಳಿ ಮರ, ಆಲದ ಮರ, ಈ ಮರಗಳಲ್ಲೆಲ್ಲ. ನೋಡಿ, ಸೂರ್ಯಗ್ರಹ, ಸೂರ್ಯಗ್ರಹನಿಗೆ ಎಕ್ಕೆ ಗಿಡ ಆ, ವೃಕ್ಷ ಆಗಿರುತ್ತೆ. ನಾವೆಲ್ಲ ನೋಡ್ತೀವಿ ಎಕ್ಕೆ ಎಕ್ಕೆ ಮರ, ಎಕ್ಕೆ ಗಿಡಗಳನ್ನ. ಹಾಗೇನೆ ಮಂಗಳ ಗ್ರಹ ಅಂದ್ರೆ ಕುಜಗ್ರಹ, ಇದರ ಮರ ಆ ಕಂಪು, ಇದ್ರ ವೃಕ್ಷ ಬಂದಿರೋ ಕಗ್ಗಲಿ ಮರ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಇದೊಂದು ಮುಳ್ಳು ಮುಳ್ಳು ಇರುತ್ತೆ ಈ ಮರದಲ್ಲಿ. ಆ ಬನ್ನಿ, ಚಂದ್ರ ಮುಂದೆ ಹೋದ್ರೆ ಆ ಚಂದ್ರಗ್ರಹ, ಮುತ್ತುಗದ ವೃಕ್ಷ ಇದರ ಮರ ಆಗಿರುತ್ತೆ. ಅಲ್ಲಿ ನೋಡ್ಬೋದು ನೀವು, ಅವರು ಕರ್ಕಟ ರಾಶಿಗೆ ಅಧಿಪತಿಯಾಗಿರ್ತಾರೆ. ಧಾನ್ಯ ಬಂದು ಅಕ್ಕಿ ಆಗಿರುತ್ತೆ. ಅಂದ್ರೆ ಚಂದ್ರಗ್ರಹ ಅಕ್ಕಿನ ಇದು ಮಾಡ್ತಾರೆ. ನೆಕ್ಸ್ಟ್ ಶುಕ್ರ ಗ್ರಹ, ಬಿಳಿಯ ವಸ್ತ್ರ, ಅಶ್ರು ಮಿಶ್ರಿತ ವಸ್ತ್ರ, ರತ್ನದಲ್ಲಿ ವಜ್ರ ಇವರಿಗೆ ಇದಾಗುತ್ತೆ. ಆ ವೃಕ್ಷದಲ್ಲಿ ಹತ್ತಿ ಮರ, ಈಗ ನೀವು ನೋಡ್ತಾ ಇದ್ದೀರಾ ಈ ಹತ್ತಿ ಮರ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಈ ಹತ್ತಿ ಮರ ಬನ್ನಿ ಮರದ ಹತ್ರ ಹತ್ತಬೇಡಿ, ಕಡಿಬೇಡಿ ಅಂತೇಳಿ. ಯಾಕೆಂದ್ರೆ ಮರಗಳಲ್ಲಿ ದೇವರನ್ನ ಕಾಣೋದು ಹಿಂದೂಗಳ ಒಂದು ಪದ್ಧತಿಯಾಗಿರುತ್ತೆ. ನೋಡಿ, ಇದು ಈಗ ನಾವು ನೋಡ್ತಾ ಇದ್ದೀರಾ ಬುಧಗ್ರಹ, ಉತ್ತರಾಣಿ ಇದರ ಆ ವೃಕ್ಷ ಆಗಿರುತ್ತೆ. ಈ ತರ ನೀವು ಎಲ್ಲೂ ಕಾಣ ಸಿಗಲ್ಲ. ಒಂದು ವಿಶೇಷ ನಮಗೆ ಈ ಯಾತ್ರೆನಲ್ಲಿ ಈ ತರ ವಿಶೇಷ ನೋಡ್ತಾ ಇರೋದು ನಮ್ಮ ಅದೃಷ್ಟ ಅಂತ ಭಾವಿಸ್ತೀವಿ. ನೋಡಿ, ಎಲ್ಲ ನಾವು ಒಂಬತ್ತು ಗ್ರಹಗಳಿಗೂ ಒಂಬತ್ತು ಮರಗಳನ್ನ ಹಾಕಿ ಆ ಆ ಗ್ರಹಗಳ ವಿಶೇಷ, ಯಾವ ದೇಶಗಳು, ದೇಶಗಳ ಹೆಸರನ್ನ ಎಷ್ಟು ಚೆನ್ನಾಗಿ ಕೇಳಿರ್ತಾರೆ ಅಂದ್ರೆ ಮಗಧ, ಪಾಂಚಾಲ, ಯಮುನಾ, ಈ ದೇಶಗಳ ಹೆಸರುಗಳನ್ನ ಮುಂಚೆ ಏನು ಹಾಡ್ತಾ ಇದ್ರು ಅದನ್ನ ಕೇಳಿರ್ತೀವಿ. ಮತ್ತೆ ರಾಶಿಗಳು, ಧಾನ್ಯಗಳು ಇದನ್ನೆಲ್ಲ ಕೇಳ್ತಾ ಇದೀವಿ. ಆ ದೇವಸ್ಥಾನ ನಾವು ಆಲ್ಮೋಸ್ಟ್ ಅಲ್ಲೂ ಈ ದೇವರ ದರ್ಶನಕ್ಕೋಸ್ಕರ ಒಂದು ಗಂಟೆ ವೇಟ್ ಮಾಡಿದ್ವಿ. ಆದ್ರೆ ಇನ್ ಇಲ್ಲಿನ ತಿಳಿದವರು ಅಂತ ಹೇಳಿದ್ರು ಇನ್ನೂ ಎರಡು ಗಂಟೆ ಮೇಲೆ ಆಗತ್ತೆ ಅದ್ರ ಅಲಂಕಾರ ಎಲ್ಲ ಆಗೋದಕ್ಕೆ ಅಂತ. ಆ ತುಂಬಾ ಪೇಷನ್ಸ್ ಆಗಿ ವೇಟ್ ಮಾಡಿದ್ವಿ. ಲಕ್ಷ್ಮೀ ನರಸಿಂಹಸ್ವಾಮಿ ನನ್ನ ಇಷ್ಟ ದೇವರು. ಆದ್ರೆ ಮುಂದಿನ ಇನ್ನೂ ಆರು ಏಳು ಟೆಂಪಲ್ಲು ಆಗ್ಬೇಕಾಗಿರೋದ್ರಿಂದ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ. ಫಸ್ಟ್ ಒಂದು ನಿಮ್ಗೆ ಇಷ್ಟ ಆಗಿರುತ್ತೆ, ಧರ್ಮದ ಬಗ್ಗೆ ಮಾಡ್ತಾ ಇದ್ದೀವಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕೈದು ಜನಕ್ಕೆ ಇನ್ನು ತಿಳಿಯುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದ.